Priyank Kharge ಕ್ಷೇತ್ರದಲ್ಲಿ ಆರ್ಎಸ್ಎಸ್ ಶಕ್ತಿ ಪ್ರದರ್ಶನ. ಚಿತ್ತಾಪುರದಲ್ಲಿ ಇವತ್ತು ಆರ್ಎಸ್ಎಸ್ ಪಥಸಂಚಲನ ನಡೆಯಲಿದೆ. ಆರ್ಎಸ್ಎಸ್ ಬ್ಯಾನರ್ ಹಾಗೇನೆ ಭಗವಧ್ವಜ ತೆರವು ವಿಚಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ಮಟ್ಟದಲ್ಲಿ ಜಟಾಪಟಿ ಆಗಿತ್ತು. ಬ್ಯಾನರ್ ಅಳವಡಿಸೋಕೆ ಸೂಕ್ತ ಅನುಮತಿಯನ್ನ ಪಡೆದಿಲ್ಲ. ಕಟೌಟ್ ತೆರವು ವಿರೋಧಿಸಿ ಬಿಜೆಪಿಗರು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಪುರಸಭೆ ಸಿಬ್ಬಂದಿ ರಾತ್ರೋರಾತ್ರಿ ಬ್ಯಾನರ್ ಅನ್ನ ತೆರವುಗೊಳಿಸಿದ್ರು. ಅಂತ ಹೇಳಿದ್ರೆ ಇಲ್ಲಿ ಬ್ಯಾನರ್ ಅನ್ನ ಅಥವಾ ಬಾವುಟಗಳನ್ನ ಹಾಕೋಕೆ ಯಾವುದೇ ಅನುಮತಿಗಳನ್ನ ಪಡೆದಿರಲಿಲ್ಲ, ಧ್ವಜವನ್ನ ಹಾಕೋಕೆ. ಹೀಗಾಗಿ ನಾವು ಇದೆಲ್ಲವನ್ನೂ ಕೂಡ ತೆರವುಗೊಳಿಸ್ತೇವೆ ಅಂತ ಹೇಳಿ ಪುರಸಭೆಯ ಸಿಬ್ಬಂದಿ ಹೇಳಿದರು. ಇದಕ್ಕಾಗಿ ಬಿಜೆಪಿ ಕಾರ್ಯಕರ್ತರು, ಇನ್ನುಳಿದಂತೆ ಆರ್ ಎಸ್ ಎಸ್ ಸಂಘಟನೆಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಚಿತ್ತಾಪುರದಲ್ಲಿ ಜಟಾಪಟಿ ಜೋರಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಿಯಾಂಕ್ ಖರ್ಗೆ ಅವರು ತೆಗೆದುಕೊಂಡಂತ ನಿರ್ಧಾರ, ನಿಲುವು ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗೆ ಯಾಕೆ ಅವಕಾಶವನ್ನ ಕೊಡಬೇಕು ಅಂತೇಳಿ ಮೊದಲ ಹಂತದಲ್ಲಿ ಪತ್ರವನ್ನ ಬರೆದಿದ್ರು. ಆ ಬಳಿಕ ಸರ್ಕಾರದಿಂದ ಬಂದಂತ ಆದೇಶ, ಸಾರ್ವಜನಿಕ ಏನು ಖಾಸಗಿ ಸಂಘಟನೆಯವರು ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮವನ್ನು ಮಾಡುವಾಗ ಅನುಮತಿಯನ್ನ ಪಡೆಯೋದು ಕಡ್ಡಾಯ ಅಂತೇಳಿ. ಹಾಗೆಯೇ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ನ ಆರ್ ಎಸ್ ಎಸ್ನ ಕಾರ್ಯಕರ್ತರು ಪಥಸಂಚಲನವನ್ನು ಹಮ್ಮಿಕೊಂಡಿದ್ರು. ಆ ಪಥಸಂಚಲನಕ್ಕಾಗಿ ಭಗವಧ್ವಜ ಇರಬಹುದು ಅಥವಾ ಕೇಸರಿ ಬಾವುಟಗಳಿರಬಹುದು, ಇನ್ನುಳಿದಂತೆ ಬ್ಯಾನರ್ಗಳನ್ನು ಹಾಕಿದ್ರು ಚಿತ್ತಾಪುರದ ಕೆಲವೊಂದಿಷ್ಟು ಕಡೆಗಳಲ್ಲಿ. ಆದರೆ ಇದನ್ನು ತೆರವುಗೊಳಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಕಾರಣ ಏನು ಅಂತ ಹೇಳಿದರೆ ಇದ್ಯಾವುದಕ್ಕೂ ಕೂಡ ಅನುಮತಿಯನ್ನು ಪಡೆದಿರಲಿಲ್ಲ, ಹೀಗಾಗಿ ತೆರವುಗೊಳಿಸಲಾಗಿದೆ ಎನ್ನುವಂಥದ್ದಾಗಿ ಪುರಸಭೆ ಸಿಬ್ಬಂದಿ ಹೇಳಿದ್ದಾರೆ. ಅನುಮತಿ ಯಾಕಿಲ್ಲ, ಬ್ಯಾನರ್ ಯಾಕೆ ತೆರವು ಮಾಡಿದ್ರು ಎನ್ನುವಂಥ ಪ್ರಶ್ನೆ ಕೂಡ ಸಾಕಷ್ಟು ಜನರಲ್ಲಿ ಇರಬಹುದು. ಲಾಠಿ ಆಯುಧ ಬಳಕೆ ಬಗ್ಗೆ ಉಲ್ಲೇಖ ಯಾಕಿಲ್ಲ, ಎಷ್ಟು ಜನ ಭಾಗವಹಿಸ್ತಾರೆ ಎನ್ನುವಂಥ ನಿಖರವಾದಂಥ ಮಾಹಿತಿಯನ್ನು ಕೊಟ್ಟಿಲ್ಲ. ಆರ್ ಎಸ್ ಎಸ್ ನೋಂದಣಿ ಪ್ರಮಾಣ ಪತ್ರವ ಪ್ರತಿಯನ್ನು ಕೂಡ ಸಲ್ಲಿಸಿಲ್ಲ. ಪಥಸಂಚಲನ ಭಾಷಣಕಾರರ ಬಗ್ಗೆ ವಿವರವನ್ನು ಸಲ್ಲಿಸಿಲ್ಲ. ಪಥಸಂಚಲನದ ಮೂಲ ಉದ್ದೇಶದ ಬಗ್ಗೆ ತಿಳಿಸಿಲ್ಲ. ಕೇಸರಿ ಧ್ವಜ ಬ್ಯಾನರ್ ಅಳವಡಿಸೋಕೆ ಅನುಮತಿ ಪಡೆದಿಲ್ಲ. ಇಷ್ಟು ಇಲ್ಲಿ ಅನುಮತಿಯನ್ನು ನಿರಾಕರಿಸೋಕೆ ಕಾರಣ. ಯಾರು ಬರ್ತಾರೆ, ಕಾರ್ಯಕ್ರಮದ ರೂಪುರೇಷೆ ಹೆಂಗಿರುತ್ತೆ, ಪಥಸಂಚಲನದಲ್ಲಿ ಎಷ್ಟೆಲ್ಲ ಕಾರ್ಯಕರ್ತರು ಭಾಗವಹಿಸ್ತಾರೆ, ಇನ್ನುಳಿದಂತೆ ಏನೆಲ್ಲ ವಿಷಯಗಳಿರುತ್ತೆ, ಅದರ ಬಗ್ಗೆ ಸೂಕ್ತವಾದಂಥ ಉಲ್ಲೇಖ ಇಲ್ಲ. ಇದಕ್ಕಾಗಿ ನಾವು ಬ್ಯಾನರ್ಗಳನ್ನು ಅಥವಾ ಧ್ವಜಗಳನ್ನು ತೆರವುಗೊಳಿಸಿದ್ದೇವೆ ಎನ್ನುವಂಥದ್ದಾಗಿ ಪುರಸಭೆ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು ಅಂತೇಳಿ ಸರ್ಕಾರ ಆದೇಶವನ್ನು ಹೊರಡಿಸಬೇಕು. ಸದ್ಯ ಸರ್ಕಾರದ ಆದೇಶ ಒಂದು ಕಡೆ ಆದರೆ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ವಿಧಾನಸಭಾ ಕ್ಷೇತ್ರ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಇಲ್ಲಿ ಪಥಸಂಚಲನವನ್ನು ಕೈಗೊಳ್ತಾ ಇದೆ. ಇದಕ್ಕಾಗಿ ಅಲ್ಲಿ ಹಾಕಲಾಗಿದ್ದಂಥ ಬ್ಯಾನರ್ಗಳನ್ನು ಅಥವಾ ಭಗವಧ್ವಜ ಇರಬಹುದು, ಇದೆಲ್ಲವನ್ನು ಕೂಡ ತೆರವುಗೊಳಿಸಲಾಗಿದೆ.
R S S banner ಹಾಗೇನೆ ಭಗವದ್ಧ್ವಜ ತೆರವುಗೊಳಿಸಿರುವಂಥ ದೃಶ್ಯಾವಳಿಗಳನ್ನ ಒಂದ್ ಕಡೆಯಲ್ಲಿ ನೋಡ್ತಾ ಇರಬಹುದು. ಚಿತ್ತಾಪುರದ ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿಯಾಗಿ ಭಗವದ್ಧ್ವಜವನ್ನ ಹಾರಿಸಲಾಗಿತ್ತು. ನಗರದಾದ್ಯಂತ ಕೇಸರಿ ಬಾವುಟಗಳನ್ನು ಕಟ್ಟಲಾಗಿತ್ತು. ಕಣ್ಣು ಹಾಯಿಸದಲ್ಲಿ ಕಾಣ್ತಾ ಇದ್ದಿದ್ದು ಬರೀ ಕೇಸರಿ ಮಾತ್ರ. ಬ್ಯಾನರ್ಗಳನ್ನು ಕೂಡ ಹಾಕಲಾಗಿತ್ತು ಪಥಸಂಚಲನಕ್ಕಾಗಿ. ಇನ್ನೊಂದು ಕಡೆಯಲ್ಲಿ ಇಲ್ಲಿ ಪುರಸಭೆ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು, ಯಾವುದೇ ಪೂರ್ವಾನುಮತಿಯನ್ನ ಪಡೆಯದೆ ಅನುಮತಿಯನ್ನ ಪಡೆಯದೆ ಈ ಬ್ಯಾನರ್ಗಳನ್ನು ಹಾಕಿದ್ದಾರೆ, ಧ್ವಜವನ್ನು ಕಟ್ಟಲಾಗಿದೆ, ಇದಕ್ಕಾಗಿ ನಾವು ತೆರವುಗೊಳಿಸ್ತಾ ಇದ್ದೀವಿ ಎನ್ನುವಂಥ ಮಾಹಿತಿ ಪುರಸಭೆಯ ಸಿಬ್ಬಂದಿ ವತಿಯಿಂದ ಬಂದಿರುವಂಥ ಮಾಹಿತಿ ಅದು. ಆದರೆ ಇಲ್ಲಿ ಪ್ರಶ್ನೆ ಸಾಕಷ್ಟಿವೆ. ಲಾಠಿ ಆಯುಧ ಬಳಕೆ ಬಗ್ಗೆ ಯಾಕೆ ಉಲ್ಲೇಖ ಇಲ್ಲ ಅಂಥೇಳಿ ಪ್ರಶ್ನೆಯನ್ನ ಮಾಡಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಕಲಬುರಗಿ ಜಿಲ್ಲೆಯ ಪ್ರತಿನಿಧಿ ಸಿದ್ದು ಸಾತಿಹಾಳ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಒಂದ್ ಕಡೆಯಲ್ಲಿ ಜಟಾಪಟಿ ಜೋರಾಗ್ತಾ ಇದೆ, ಚಿತ್ತಾಪುರದಲ್ಲಿ ಸದ್ಯದ ಪರಿಸ್ಥಿತಿ ಹೆಂಗಿದೆ?
ಆ ಹೌದು ಸಂಪತ್, ಏನಂದ್ರೆ ಪಥಸಂಚಲನಕ್ಕಾಗಿ ಆರ್ ಎಸ್ ಎಸ್ ಚಿತ್ತಾಪುರದಲ್ಲಿ ಇವತ್ತು ಪಥಸಂಚಲನ ನಡೆಸ್ತಿದೆ. ಹೀಗಾಗಿ ಅನುಮತಿಗಾಗಿ ಏನು ಪತ್ರವನ್ನು ಕೊಟ್ಟು ಕೊಡಲಾಗಿತ್ತು. ಅದಾದ ನಂತರ ನಿನ್ನೆ ಕೆಲವು ಕಡೆ ಏನು ಭಗವಾ ಧ್ವಜಗಳನ್ನ ಮತ್ತು ಕೇಸರಿ ಧ್ವಜಗಳನ್ನ ಕಟೌಟ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಆದ್ರೆ ರಾತ್ರೋರಾತ್ರಿ ಏನು ಪುರಸಭೆ ಅಧಿಕಾರಿಗಳು ಈ ಎಲ್ಲ ಕಟೌಟ್ಗಳನ್ನ ತೆರವುಗೊಳಿಸಿರುವುದರಿಂದ ಒಂದು ರೀತಿಯಲ್ಲಿ ಪರಿಸ್ಥಿತಿ ಬಿಗುವಿನಿಂದ ಕೂಡಿದೆ ಅಂತ ಹೇಳ್ಬೋದು. ಜೊತೆಗೆ ಆ ಇಂದಿಗೂ ಸಹಿತ ಅವರಿಗೆ ಪರವಾನಗಿ ನೀಡಲಾಗಿಲ್ಲ. ಇವತ್ತು ಪರವಾನಗಿ ನೀಡ್ತಾರೆ ಅಂತಕ್ಕಂತ ಮಾತಿದೆ. ಏನು ಆ ಹೀಗಾಗಿ ಸೂಕ್ತ ದಾಖಲೆಗಳನ್ನ ನೀಡಲಿಕ್ಕೆ ಹೇಳಲಾಗಿದೆ. ಅದ ಅದಾದ ನಂತರ ಪರವಾನಗಿ ಕೊಡ್ತೀವಿ ಅಂತಕ್ಕಂತ ಆ ಮಾತು ತಹಶೀಲ್ದಾರ್ ನಾಗಯ್ಯ ಹಿರೇಮಠ ಹೇಳಿರ್ತಕ್ಕಂಥ ಚಿತ್ತಾಪುರ ತಹಶೀಲ್ದಾರ್. ಆದ್ರೆ ಇಲ್ಲಿವರೆಗೆ ಪರವಾನಗಿ ನೀಡಿಲ್ಲ. ಆದ್ರೆ ಪರವಾನಗಿ ನೀಡದೆ ಹೋದ್ರೂ ನಾವು ಪಥಸಂಚಲನ ಮಾಡ್ತೀವಿ ಅನ್ನೋ ಹಠಕ್ಕೆ ಆರ್ ಎಸ್ ಎಸ್ ಕಾರ್ಯಕರ್ತರು ಮತ್ತು ಬಿಜೆಪಿ ಅವರು ಬಿದ್ದಿರ್ತಕ್ಕಂಥದ್ದು. ಹೀಗಾಗಿ ನಿಜಕ್ಕೂ ಇವತ್ತಲ್ಲಿ ಸಂಘರ್ಷ ಉಂಟಾಗುತ್ತಾ ಅಂತಕ್ಕಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸಂಪತ್,
ಸಿದ್ದು, ಇವತ್ತು ಅನುಮತಿ ಸಿಗಬಹುದಾ? ಒಂದ್ ವೇಳೆ ಅನುಮತಿ ಸಿಕ್ಕರೂ ಕೂಡ ಆರ್ ಎಸ್ ಎಸ್ನವರ ರೂಪುರೇಷೆಯಂತೆ ಕಾರ್ಯಕ್ರಮ ಆಗಬಹುದಾ ಹೇಗೆ?
ನಿಜಕ್ಕೆ ಅನುಮತಿ ನೀಡಿದ್ರೆ ಆರ್ ಎಸ್ ಎಸ್ ನ ರೂಪುರೇಷಿಸಿದಂತ ಕಾರ್ಯಕ್ರಮ ನಡೆಯುತ್ತೆ. ಒಂದ್ ವೇಳೆ ಅನುಮತಿ ನೀಡದೆ ಹೋದ್ರೆ ಅಲ್ಲಿ ಬಂದಂತವ್ರನ್ನ ಬಂಧಿಸ್ತಕ್ಕಂತ, ಅದ್ರ ಜೊತೆಗೆ ಇನ್ನೊಂದು ಏನು Priyank Kharge ಕೆಲವೊಬ್ಬರೆಲ್ಲ ಕಾಂಗ್ರೆಸ್ ಇರ್ತಕ್ಕಂಥ ಈ ಪಥಸಂಚಲನ ಲಾಠಿ ಹಿಡಿದು ಹೋಗ್ತಕ್ಕಂಥದ್ದು ಮಾಡೋದೆಲ್ಲ ಸರಿಯಲ್ಲ ಅನ್ನೋದು. ಜೊತೆಗೆ ಭೀಮ್ ಆರ್ಮಿ ಅಂತಕ್ಕಂಥ ದಲಿತ ಸಂಘಟನೆ ಸಹಿತ ಇದೇ ರೀತಿ ನಾವು ಕಾರ್ಯಕ್ರಮ ಮಾಡ್ತೀವಿ, ನಮಗೂ ಪರ್ಮಿಷನ್ ಕೊಡಿ ಅಂತಕ್ಕಂಥ ಅಂದು ಕೇಳಿರ್ತಕ್ಕಂಥ. ಹೀಗಾಗಿ ಆ ಎರಡು ಗುಂಪುಗಳಲ್ಲಿ ಸೇರಿದ್ರೆ ಸಂಘರ್ಷ ಆಗುತ್ತೆ. ಹೀಗಾಗಿ ಇಬ್ಬರಿಗೂ ಪರ್ಮಿಷನ್ ಬೇಡ ಅಂತಕ್ಕಂಥ ತೀರ್ಮಾನಕ್ಕೆ ಜಿಲ್ಲಾ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಬರ್ತಕ್ಕಂಥ ಸಾಧ್ಯತೆ ಇದೆ. ಅದನ್ನು ಕಾದ್ ನೋಡ್ಬೇಕು. ಇನ್ನು ಬೆಳಗ್ಗೆ ಆದ ನಂತರ ಕೆಲವು ಷರತ್ತುಗಳನ್ನ ಹಾಕಿ ಒಟ್ಟಾರೆ ಹನ್ನೊಂದು ಷರತ್ತುಗಳನ್ನ ಹಾಕಿದ್ದಾರೆ. ಅದ್ರಲ್ಲಿ ಇವ್ರು ಹೇಳಿದ್ರೆ ನಾವು ಬಹುತೇಕ ಈಡೇರಿಸಿವಿ ಅಂತ. ಆದ್ರೆ ತಾಲೂಕು ಆಡಳಿತ ಇರ್ತಕ್ಕಂಥದ್ದು ಇಲ್ಲ ಸ್ಪಷ್ಟವಾಗಿ ಇಲ್ಲ ಅಂತಕ್ಕಂಥ ಮಾತಿದೆ. ಹೀಗಾಗಿ ಯಾವ ರೀತಿ ಪರವಾನಗಿ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.
Sampath.
Thank you Siddu Satihal ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಎಲ್ಲ ತಯಾರಿಗಳನ್ನು ನಡೆಸಿಕೊಳ್ಳಲಾಗಿದೆ. ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಕೆಲವೊಂದಿಷ್ಟು ಕಂಡೀಷನ್ಗಳನ್ನು ಹಾಕಿ ತಹಶೀಲ್ದಾರ್ ಅನುಮತಿಯನ್ನು ಕೊಡುವಂಥ ಚಾನ್ಸಸ್ಗಳು ಕೂಡ ಕಂಡು ಬರ್ತಾ ಇದೆ ಅಂತೇಳಿ. ಆದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಇರುತ್ತೆ, ಫಾಲೋ ಮಾಡಲೇಬೇಕಾಗತ್ತೆ ಸ್ವಯಂ ಸೇವಕರು. ಇನ್ನೊಂದು ಕಡೆಯಲ್ಲಿ ಇಲ್ಲಿ ದಂಡವನ್ನು ಹಿಡಿದು ಪಥಸಂಚಲನ ಮಾಡೋದು ಕಾನೂನು ಬಾಹಿರ, ದೊಣ್ಣೆಗಳನ್ನು ಹಿಡ್ಕೊಂಡು ಓಡಾಡ್ತಾರೆ ಎನ್ನುವಂಥ ಆರೋಪಗಳನ್ನು ಕೂಡ ಆರ್ ಎಸ್ ಎಸ್ ಕಾರ್ಯಕರ್ತರ ಮೇಲೆ ಈಗಾಗಲೇ ಮಾಡಲಾಗಿದೆ. ಈ ರೀತಿ ಯಾಕೆ ಮಾಡ್ತೀರಾ, ಇದು ಪಥಸಂಚಲನ ಅಂತೇಳಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಕಾದ್ ನೋಡಬೇಕು ಇವತ್ತು ಏನೆಲ್ಲ ಆಗಬಹುದು ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಆರ್ ಎಸ್ ಎಸ್ ನೋಂದಣಿ ಪ್ರಮಾಣದ ಪತ್ರ ವಿಚಾರವಾಗೂ ದೊಡ್ಡ ಮಟ್ಟದ ಜಟಾಪಟಿ ಆಗ್ತಾ ಇದೆ. ಪಥಸಂಚಲನ ಆದ ಬಳಿಕ ಒಂದು ವೇಳೆ ವೇದಿಕೆ ಕಾರ್ಯಕ್ರಮ ಇದ್ದರೆ ಅಥವಾ ಅಲ್ಲಿ ಭಾಷಣಕಾರರು ಯಾರು ಅವರ ಬಗ್ಗೆ ಮಾಹಿತಿಯನ್ನು ಕೊಡಿ, ಇದನ್ನು ಕೂಡ ಸ್ಥಳೀಯ ಆಡಳಿತ ಕೇಳಿದೆ.